ನೀವು ಬಹುಶಃ ನಮ್ಮ ಹಾಗೆ ಹಳ್ಳಿ ಜನ, ನೀವು ರೈತ ಕುಟುಂಬದಿಂದ ಬಂದಿರೋರು ಅಂತ ಅವ್ರು ಬಹುಶಃ ಮಾತಾಡೋದು ಏನೋ ನಿಮ್ಗೆ ಗೊತ್ತಿದೆ. ಮೊದಲೆಲ್ಲ ಹಿಂದಿನ ಜಮೀನುಗಳಿಗೆ ಹೋಗೋದಕ್ಕೆ ಏನು ಸಮಸ್ಯೆ ಇರ್ತಾ ಇರಲಿಲ್ಲ. ಈಗ ನೋಡಿದ್ರೆ ಭೂಮಿಗೆ ಒಳ್ಳೆ ಬೆಲೆ ಬಂದ್ಬಿಡ್ತು, ಕಾಂಪೌಂಡ್ ಹಾಕೊಳ್ಬೇಕಂತ ಆಯ್ತು, ಆಮೇಲೆ ಫ್ರಾಗ್ಮೆಂಟೇಶನ್ ಆಯ್ತು.
ಹರ್ಷಿ.
ಒಂದೇ ಕುಟುಂಬದವ್ರು 10-10 ಎಕರೆ ಇದ್ದವ್ರು 2 ಎಕರೆ ಮಾಡ್ಕೊಂಡ್ರು, ಹಿಂದೆ ಇದ್ದವ್ರು ರಸ್ತೆ ಇಲ್ಲ, ಹೀಗೆಲ್ಲ ಆಗಿ ನಡೀತಿದೆ. ಇತ್ತೀಚೆಗೆ ತಾನೇ ಸರ್ಕಾರ ಅದಕ್ಕೆ ನೋಡಿ ಕೃಷಿ ಹಳೆ ರೂಢಿಗತ ಬಂಡಿ ದಡ ಏನಿತ್ತು ಬಂಡಿ ದಾರಿ, ಅದನ್ನ ಯಾವುದೇ ಕಾರಣಕ್ಕೂ ಡಿಸ್ಟರ್ಬ್ ಮಾಡಬಾರ್ದು, ಹಿಂದೆ ತೊಂದರೆ ಮಾಡಬಾರ್ದು ಅಂತ ಒಂದು ನಿಯಮನೇ ಮಾಡಿದೆ. ಅದು ತೊಂದರೆ ಮಾಡೋರು ಅಡ್ಡ ಹಾಕೋರಿಗೆ ತಹಸೀಲ್ದಾರರು ಕ್ರಮ ತಗೊಂಡು ಪ್ರಿವೆಂಟಿವ್ ಅರೆಸ್ಟ್ ತರಕ್ ಮಾಡಿ CrPC 107 ಇಂದಲೇ ಅವ್ರಿಗೆ ಎಚ್ಚರಿಕೆ ಕೊಟ್ಟು ಬೇಕು ಸಾಧ್ಯ ಆದ್ರೆ ಅವರೇನು ಗಲಭೆ ಮಾಡೋದಿತ್ತಂದ್ರೆ ಪೊಲೀಸ್ FIR ಮಾಡಿಸ್ಬೇಕು ಅಂತ ನಿಮ್ಗೂ ಬಹುಶಃ ಮೆಮೊ ಬಂದಿದೆ. ಇವರು ಪಾಪ ಕೋಣನಕೇರಿ ಅವರು, ಇವರೆಲ್ಲಾನು 40 ಕುಟುಂಬಗಳಿಗೆ ಇಲ್ಲಿ ಬಹಳ ದಿವಸಗಳಿಂದ ತೊಂದರೆ ಆಗಿದೆ. ಏನ್ ಹೆಸರಪ್ಪ ಅವರು ಯಾವ್ದೋ ಒಂದು ಕುಟುಂಬದವರು, ಮಿಕ್ಕ ಊರು ಹಿಂದಕ್ಕೆ ಹೋಗೋರಿಗೆ ಒಂದು ಕುಟುಂಬದವ್ರು ಬಿಟ್ಟು ಮಿಕ್ಕವರೆಲ್ಲ
ಮೂರಾರ್ ಗೋಪಾಲ್.
ಇರೋಣ ಕೇಳಿದೆ ಒಂದು ಕುಟುಂಬದವ್ರು ಮಾತ್ರ ತೊಂದರೆ ಮಾಡ್ತಾ ಇರಂತೆ. ಅವರು ಅದೇ ಹೇಳಿದಾಗೆ ಜಾಸ್ತಿ ಜಮೀನು ಹೋಗಿರ್ಬೋದು ಅವ್ರದ್ದೇ, ಅವ್ರ ಹೊಲದಲ್ಲೇ ತುಂಬಾ ದೂರ ಹೋಗಿರ್ಬೋದು. ಅವ್ರಿಗೂ ನಮ್ಗೆ ಹಿಂದಿನವ್ರಿಗೆ ನಮ್ದಿಷ್ಟು ಹೋಯ್ತು ಅಂದ್ರೆ ಉಳಿಯೋದೇನು ಅನ್ನೋದು ಬಂದಿರ್ಬೋದು. ಆದ್ರೆ ಸಹಜ, ಇದು ಹಿಂದೆ ಇರೋರ್ಗು ಆಗೋ ನಷ್ಟ ಮುಂದೆ ಇರೋರು ಬಿಡ್ಲಿಲ್ಲ ಅಂದ್ರೆ ಹಿಂದೆವ್ರಿಗೆ ಆಗಲ್ಲ. ಇದು ಮಾನವೀಯ ದೃಷ್ಟಿಯಿಂದ ಸರ್ಕಾರ ಮಾಡಿರುವಂತ ನಿಯಮಾವಳಿಗಳು. ಹಾಗಾಗಿ ಅವರು ಹಿಂದೆ ನಿಮ್ಗೊಂದು ಕಂಪ್ಲೇಂಟ್ ಕೊಟ್ಟಾಗ, DC ಕೊಟ್ಟಾಗ DC ಅವರು ನಿಮ್ಗೆ ಮೌಖಿಕವಾಗಿ ಹೇಳಿದ್ರಂತೆ ಇದನ್ನ ಬಿಡಿಸ್ಕೊಡಿ ಅಂತ. ಆದ್ರೆ ಪದೇ ಪದೇ ಅವರು ನಿಮ್ಗೆ ಇದು ಕೊಟ್ಟಿದ್ದಾರೆ. ಆಗ ನಮ್ಮ ಹತ್ರ ಬಂದ್ರು, ಅದಕ್ಕೆ ನೀವು ಆಲ್ರೆಡಿ ಕೊಟ್ಟಿದ್ದೀರಾ, ಮತ್ತೆ ಈ ತರದ್ದೊಂದು ಮೌಖಿಕವಾಗಿ DC ಅವರು ಹೇಳಿದ್ದಾರೆ. ಇನ್ನು ಜೊತೆಗೆ ಈ ತರ ಕಾನೂನು ಇದೆ, ನಾನೇ ಬಂದು ಮಾತಾಡ್ತೀನಿ ಅಂತೇಳಿ. ಯಾಕಂದ್ರೆ ನಾನು ಇದೇ ಫಸ್ಟ್ ಟೈಮ್ ನಿಮ್ಮ ಆಫೀಸ್ ಒಳಗಡೆ ಬಂದಿದ್ದು, ಮಿಕ್ಕವರೆಲ್ಲ ಯಾರು ಬಂದ್ರು ಅವರೇ ಮಾಡ್ತಾರೆ. ನೀವು ಚೆನ್ನಾಗಿ ಸ್ಪಂದಿಸ್ತಿದ್ದೀರಾ. Thank you very much. We really appreciate your concern and service and your duty. ಈಗ ಸಾಧ್ಯವಾದರೆ ನೀವು ಅವ್ರಿಗೆ ಯಾರು ತೊಂದರೆ ಕೊಡ್ತೀರ ಅಂತ ವಿಚಾರಿಸ್ಕೊಂಡು, ಇದಕ್ಕೆ ತೊಂದರೆ ಕೊಟ್ಟರೆ ನೋಡಪ್ಪ ನನ್ನ ಕೆಲಸ ಇಷ್ಟು, ನಾನೇ ಬಂದಲ್ಲಿ ಖುದ್ದು ನಿಂತು ರಸ್ತೆ ಬಿಡಿಸ್ಬೇಕಾಗುತ್ತೆ, ಮತ್ತೆ ಏನಾದ್ರು ತೊಂದರೆ ಮಾಡಿದ್ರೆ FIR ಹಾಕ್ಸ್ಬೇಕಾಗುತ್ತೆ, ಇದು you versus state ಆಗುತ್ತೆ. ನಾನು ತಹಸೀಲ್ದಾರ್ ಇಲ್ಲ ಅಲ್ಲ ಅಂದ್ರೂ ಬೇರೆ ತಹಸೀಲ್ದಾರ್ ಬಂದಾಗ್ಲೂ ಈ ಕೇಸ್ ಮುಂದುವರಿತಾ ಇರುತ್ತೆ, ನಿಮ್ಗೆ ತೊಂದರೆ ಆಗುತ್ತೆ ಅಂತ ಹೇಳಿ ರೂಢಿಗತವಾಗಿ ಏನಿದೆಯೋ ಅದು ಬಿಡಿಸೋದಕ್ಕೆ ಹೇಳಿ, ಕೃಷಿ ಚಟುವಟಿಕೆಗೆ ತೊಂದರೆ ಆಗದಾಗೆ ಇವರೆಲ್ಲ ಬರ್ಕೊಂಡಿದ್ದಾರೆ. ಬಿತ್ತಿದ ಬೆಳೆಗಳನ್ನು ಸರಿಯಾದ ವೇಳೆಯಲ್ಲಿ ಕಟಾವಣೆ ಮಾಡಲಾಗದೆ ಜಮೀನಿಂದ ಮನೆಗೆ ತರಲಾಗದಿರುವುದರಿಂದ ರೈತರು ಕಂಗಾಲಾಗಿದ್ದು, ಮಾಡಿದ ಸಾಲ ಬಾಧೆ ತಾಳಲಾರದೆ ಬಂದ ಬೆಳೆಗಳು ಮನೆಗೆ ಬರದೆ ತುಂಬಾ ಕಷ್ಟಪಡುವ ಸಂದರ್ಭದಲ್ಲಿರುವುದರಿಂದ ಅಂತೆಲ್ಲ ಹೇಳಿ ನಿಮಗೆ ಯಾವತ್ತು ಜನವರಿ 29 ಕೊಟ್ಟಿದ್ದಾರೆ. ಅದಾದ್ಮೇಲೆ ಮತ್ತೆ ಮೊನ್ನೆ ಮೇ 14 ಕೊಟ್ಟಿದ್ದಾರೆ. ನಾನಿಷ್ಟೇ, ಇನ್ನೇನಿಲ್ಲ ಬೇರೆ ನಮ್ದು. ನೀವು ಅದಕ್ಕೆ ಯಾಕಂದ್ರೆ ನಿಮ್ದೊಂದು ಫೋನ್ ಕಾಲು ಒಂದು ಸೂಚನೆ.
ಅದೇನ್ರಿ ಇದು ಮಂಜೂರಾಗಿಲ್ಲ ಆಗಲ್ಲ.
ಕೋಣನಕೇರಿ ಹ್ಮ್.
ಕೋಣಂತಿರ್.
ಅದೇ ಸಂದರ್ಭದಲ್ಲಿ ಯಾರಾದ್ರೂ ಇವರೆಲ್ಲ ಒಪ್ಕೊಂಡು ಒಂದಷ್ಟು ದುಡ್ಡು ಅಥವಾ ಜಮೀನು ಪರಿಹಾರನ ಕೊಟ್ಟು ಅವರಿಗೆ ಇವರೇ ಒಂದು 5,000 10,000 ಆ ಥರ ಒಂದೊಂದು ಕುಟುಂಬದ ಒಂದೊಂದು ಎಕರೆಗೆ ಅಂತ ನಾನು ಅದನ್ನೇ ಮಾತಾಡ್ತಿದ್ದೆ. ಇವರು ಸಿದ್ಧ ಇದ್ದಾರೆ, ಆದ್ರೆ ಅವ್ರ ರೊಕ್ಕಕ್ಕಿಂತ ನಮ್ಮ ಜಮೀನೇ ಕೊಡ್ರಿ ಯಾವಾಗ ಬಿಡ್ತೀವಿ ಅಂತಾರಂತೆ.
ಹ್ಞೂ
ಹಾಗಾಗಿ ಅಲ್ಲಿ ಒಂಥರ ಮೂಗಿಟ್ಕೊಂಡ್ರೆ ಬಾಯಿ ತೆಗೆಯುತ್ತೆ ಅನ್ನೋ ಸ್ಥಿತಿಲಿ ನಡೀತಿದೆ. ಹಾಗಾಗಿ ಅದಕ್ಕೆ ಅವಕಾಶ ಕೊಡದೆ ಕೃಷಿಗೆ ತೊಂದರೆ ಆಗ್ಬಾರ್ದು, ಆದ್ರೆ ಪರ್ಮನೆಂಟ್ ಆಗಿ ನಮ್ಮ ಹೊಲಕ್ಕೆ ರಸ್ತೆ ಬೇಕು, ಅದಕ್ಕೆ ಯಾವತ್ತೂ ತೊಂದರೆ ಆಗ್ಬಾರ್ದು ಅನ್ನೋ ಹಾಗಿದ್ರೆ ಇವರು ಅವ್ರು ಮಾತಾಡ್ಕೊಂಡು ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರೋದ್ರಲ್ಲಿ ತಪ್ಪೇನೂ ಇಲ್ಲ. ಆಗ ಅವರು ಅದು ಹೇಳಿ, ಈ ತರ ಗ್ರಾಮಸ್ಥರು ನಿಮ್ಗೆ ಅದನ್ನು ಇದ್ದಿದ್ದಾರೆ, ನೀವು ಒಂದು ಯಾವ್ದೋ ಪರಿಹಾರ ತಗೊಂಡು ಅಥವಾ ಇನ್ನು ಬೇರೆ ತರ ಮಾತಾಡ್ಕೊಂಡು ಮಾಡ್ಕೊಳ್ಳಿ, ಆದ್ರೆ ಅದು ಆಗೋದು ಬಿಡೋದು ನಿಮ್ಗೂ ಅವ್ರಿಗೆ ಬಿಟ್ಟಿದ್ದು, ಕೃಷಿ ಚಟುವಟಿಕೆಗೆ ಮಾತ್ರ ತೊಂದರೆ ಮಾಡಬಾರ್ದು ಹಿಂದೆ ಇರೋರಿಗೆ ಅಂತ ನೀವು ಹೇಳ್ಬೇಕು.
ನಾ ರೈತರಿಗೆ ಕರೆಸ್ತೇನೆ ರೀ, ಯಾರು ಒಬ್ಬರು ಅಂತ ಹೇಳ್ತಿದಾರೆ, ನಮ್ಮ ಮನೆಯವ್ರು ಹೋಗ್ತಾರೆ ಈಗ ಹೋಗಿ ಯಾರು ರೈತರಿಗೆ ಮಾತಾಡ್ತಾರೆ.
ಹಾ, ಪ್ಲೀಸ್ ಯಾರ ಹೆಸರು ಹೇಳ್ಬಿಡ್ರಪ್ಪ, ಏನೋ ಪೂಜಾರಿ ಅಲ್ವಾ?
ಪೂಜಾರಿ ಹೇಳ್ರಿ, ಮುರಾರಿ ಗೋಪಾಲ್, ಗೋಪಾಲ್ ಮುರಾರಿ.
ಮುರಾರಿ, ವಿಠಲ್ ಮುರಾರಿ ಅಂತಲ್ವಾ? ಗೋಪಾಲ್ ಮುರಾರಿ ಅಂತ ಅವ್ರೊಬ್ರೇನಂತೆ, ಮಿಕ್ಕವ್ರು 8-10 ಮಂದಿ ಎಲ್ಲ ಬಿಟ್ಟಿದ್ದಾರೆ.
ಎಲ್ಲ ಹಾದೆಲ್ಲ ಆಗೈತೆ ಸರ್. ಆ ಕಡೆಯಿಂದೆಲ್ಲ ರೆಡಿ ಆಗಿ ಕೂತ್ ಬಂದಿದ್ದೆ ಹಾದಿ.
ಹಾ,
ಹಾಂ
ಅವ್ರು ಒಂದು ದಿವಸದ ಮಾತ್ರ ಹಾದಿ ನಿಂತದೆ ಸರ್. ಫೋಟೋ ಇದೆ, ಫೋಟೋ ತಗೋ.
ಎಷ್ಟೇ ಸರ್ ನಂಬರ್?
ಅದು 37ನೇ ಸರ್ವೆ ನಂಬರ್ ಸರ್.
ಅವ್ರದ್ದು 37.
ಹ್ಞೂ.
ಪಾಪ ಅವರು ಇವರೆಲ್ಲ ದೋಸ್ತರುಗಳೇನಂತೆ. ಆದ್ರೆ ಎರಗೆ ಆಗ್ಲಿ ಜಮೀನು ನಮ್ ಜಮೀನ್ ಮೇಲೆ ಹೊಲ ನಮ್ದು ಹಾಗೆ ಆಗಿದೆ. ನಮ್ಮೂರಲ್ಲಿ ಒಂದ್ 3 ಎಕರೆ ಮೇಲೆ ಉದ್ದಕ್ಕೆ ಹೋಗಿದೆ, ಬಿಡೋದಿಕ್ ನೋವಾಗುತ್ತೆ.
ಇಲ್ಲಿ ಮಟ್ಟ ಹಾದಿ JCB ಮಾಡ್ಕೊಂತ ಬಂದಿದ್ವಿ. ಒಮ್ಮೆ ಸರ್ ಅದನ್ನ ಮಾಡ್ಕೊಂತ ಬರ್ರಿ, ಅಲ್ಲಿ ಬಂದು ಕಾನೂನು ಅಂದ್ರೆ ನಾ ತಹಸೀಲ್ದಾರ್ ಹೇಳ್ತೇನೆ ಅಂದರು.
ಹ್ಞೂ
ಇಲ್ಲಿ ಎಲ್ಲ ಹಾದಿ ಹಾಕೊಂಡು ಬಂದಿದೆ ಸರ್. ಇಷ್ಟೆಲ್ಲ ರೈತರು ಬ್ಯಾಸಿಗಿನ ಜನವರಿಯಲ್ಲಿ ಎಲ್ಲ ಮಾಡ್ಕೊಂತ ಬಂದರು.
ಹ್ಞೂ
ಅವರು ಅಲ್ಲಿ ಹೋಗಟ್ಟಿಗೆ ಇಲ್ಲಿ ಬಂದು ನಿಂತಿದೆ ಸರ್. ಅವ್ರ ಹೊಲಕ್ಕೆ ಬಂದು ನಾವು ಇಲ್ಲಿ ಹೊಡಿಸ್ಕೊಡಲ್ಲ ಅನ್ನೋ
ಹ್ಞೂ
ಅವ್ರ ನಂಬರ್ ಬೇಕಾ? ಇದೆಯಾ?
ಇಲ್ಲ, ಅವರು ಮಾತಾಡ್ತಾರೆ.
ಇವರು ನೀವ್ಯಾರು?
ನಮ್ಮ ರೆವೆನ್ಯೂ ಇನ್ಸ್ಪೆಕ್ಟರ್ ಅವರು ಇದ್ರದ್ದು ದುನ್ಸಿದು ಇವತ್ತು ಕರೆಸಿ ಮಾತಾಡ್ರಿ, ಏನಿಲ್ಲ ಇದಿರ್ಲಿ ನಮ್ಮ ಕಡೆ.
ಅವರಾ? ಹಾ, ಮಾತಾಡಿ. ಹಾ, ಅವ್ರಿಗೆ ನಿಮ್ ಕಡೆಗೆ ಇರ್ಲಿ ಅದು ಅಷ್ಟೇ ಅಲ್ವಾ? ಏನಪ್ಪ ಅವರು ಬರ್ತಾರೆ ಒಂದ್ 2 ದಿವಸದಲ್ಲಿ ತಹಸೀಲ್ದಾರ್ ಅದ್ರ ಬಗ್ಗೆ ಒಂದ್ ದಿವಸ 2 ದಿವಸ ಸಮಯ ಕೊಡ್ರಿ. ಆಮೇಲೆ ಸೋಮವಾರ ನಾವೇ ವಿಚಾರಿಸ್ತೀವಿ, ಹೇಳ್ತೀವಿ. ಏನಪ್ಪ, ಮಧ್ಯದಲ್ಲಿ ಏನು ಗಲಾಟೆ ಮಾಡ್ಕೊಳಕ್ ಹೋಗ್ಬೇಡಿ, ಅದು ನಿಮ್ಮ ಅದೇ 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 ಮಾಡ್ಕೊಳಕ್ ಹೋಗ್ಬೇಡಿ.
ಗಲಾಟೆ ಆಗ್ಬಾರ್ದಂತಂದ್ರೆ
ಈಗ ಅವರು ಎಲ್ಲ ಬಂದಿರೋದು ಅವ್ರಿಗೂ ಗೊತ್ತಾಗುತ್ತೆ, ನೀನ್ ಯಾಕೆ ಹೋದಿ ನಾನ್ ಯಾಕೆ ಹೋದಿ ಹಂಗೆಲ್ಲ ಮಾಡ್ತಾರೆ. ಅದಕ್ಕೆ ನೀವು ಅವಕಾಶ ಕೊಡ್ತಾರೆ, ಅದು ಅವಕಾಶ ಕೊಡ್ತೀರಾ? ಹಾ, ಮಾಡ್ಕೊಳ್ಳಿ.
ಲೆಟರ್
ಹಾ, ಇವಾಗ ತಹಸೀಲ್ದಾರ್ ಮಾತಾಡ್ತಾರೆ, ಆಯ್ತಾ? ಸೋಮವಾರ ಮಾಡ್ಲಿಲ್ಲ ಅಂದ್ರೆ ಅದಕ್ಕೆ ಏನಾದ್ರು ಮುಂದೆ ಮಾಡ್ತಾರೆ. ಬರೋಣ ಬರೋಣ, ಒಳ್ಳೇದಾಗ್ಲಿ.
Yes sir, thank you.
ಅವ್ರು ಬಂದೇ ಸರ್.
ನಿಮ್ಮ ಹೆಸರು?
ಅದೇ ಈಗ ಬರ್ತಾರಲ್ರ ಅವ್ರು.
ನೋಡಿ, ಬೇಗ ಮಾಡಿ. ರೈತರಿಗೆ ಅವ್ರಿಗೆ ತೊಂದರೆ ಆಗದಂಗೆ, ಊರಲ್ಲಿ ಕಾನೂನು ಸುವ್ಯವಸ್ಥೆ ತೊಂದರೆ ಆಗದಂಗೆ ಕಾಪಾಡಬೇಕಾದ ಜವಾಬ್ದಾರಿ. ಅವ್ರ ನಂಬರ್ ತಗೊಳ್ಳಿ ಅವ್ರು.
ಎಲ್ಲಾರು ಕೆಲಸ ಬಿಟ್ಟ ಬಂದಾರ.
ಹಾ, ಬನ್ರಣ್ಣ, ನೀವೆಲ್ಲ ಹಳ್ಳಿ ಜನ ಒಂದಷ್ಟು ಜನ ಬರ್ರಪ್ಪ. ಸರಿ, ಇನ್ನು ಕರಿ.
ಯಾವೂರವರು? ಹೊಸೂರು, ಹೊಸೂರು, ಯತ್ನಹಳ್ಳಿ, ಅರ್ಕಾಳ, ಯಾವ್ದು ಅದರಲ್ಲಿ? ಹಾ, ಸಂಬಂಧಿಕರಾ? ಹೌದಾ? ಹಾ, ಸ್ವಂತ ಮಿಸಸ್, ಸ್ವಂತ ಅಣ್ಣನ ಕಸಿನ್, ತಂಗಿ ಆಗ್ಬೇಕಾ ಅಕ್ಕ ಆಗ್ಬೇಕಾ? ಹಾ, ನಿಮ್ ತಂಗಿ ಕೊಟ್ಟ ಚಾ ಮತ್ತೆ ಏನಪ್ಪಾ ಏನು ಮಂಡಕ್ಕಿ, ಹಾ, ಅವ್ರ ಮನೇಲಿ ತಿಂದು ಬಂದಿದ್ದೀವಿ.
ಮಂಡಕ್ಕಿ.
ಅವ್ರು ನಮಗೆ ತಾಲೂಕು ಘಟಕದ ಅಧ್ಯಕ್ಷರನ್ನ ಮಾಡಿದ್ದೀವಿ. ಏನ್ ಹೆಸರು? ವಕೀಲರಾಗಿದ್ದೀರಾ? ಬೆಂಬಲಿಸ್ರಿ, ಒಳ್ಳೆ ಕೆಲಸ ಮಾಡ್ತಿದೀವಿ. ನಿಮ್ಮಂತ ವಿದ್ಯಾವಂತರು ವಕೀಲರು ಬೆಂಬಲಿಸಿದ್ರೆ ಸಮಾಜದಲ್ಲಿ ಇನ್ನೊಂದಷ್ಟು ಒಳ್ಳೆ ಬದಲಾವಣೆ ಆಗುತ್ತೆ. ಏಯ್ ಕರೀರ ಬರೋಣ, ಬರಪ್ಪ ಇಲ್ಲಿ. ಎಲ್ಲಿ ರಘುಪತಿ? ಈಗ ಒಂದಷ್ಟು ವಿಚಾರ ಅದು ಹೇಳ್ಬೇಕಾ? ಇದು ನಡೀತಿದೆ, ವಿಡಿಯೋ ಮಾಡ್ತೀರಾ ಅಥವಾ
ಲೈವ್ ಆಗ್ತಾ ಇದೆ.
ಲೈವ್ ಆಗ್ತಿದೆ. ಹಾ, ಲೈವ್ ಆಗ್ತಿದೆ. ಎಲ್ಲ ಪತ್ರ ಕೊಡೋಣ, ಇನ್ನೊಂದು ಸೆಟ್ ಇದ್ರೆ ಸಾಕು. ಅವ್ರು ಒಂದು ಕೊಟ್ಟಾಯ್ತಲ್ಲ?
ಇಲ್ಲ, ಅದೇ
ಅಲ್ಲ, ಜೆರಾಕ್ಸ್ ಮಾಡಿ ತಂದಿದ್ದಾರೆ, ಜೆರಾಕ್ಸ್ ಮಾಡಿಸಿಲ್ಲ ಅಂತೆ.
ಹೌದಾ?
ಜೆರಾಕ್ಸ್ ಮಾಡ್ಕೊಂಡು ಕೊಡಿ ಅಂತ ಹೇಳಿದ್ದೀನಿ. ನಂಬರ್ ತೊಗೊಂಡಿದ್ದಾರೆ.
ಆಯ್ತು,
ಸ್ವಲ್ಪ ಜನ ಈ ಕಡೆ ಬನ್ನಿ.
ಬರ್ರಿ, ಆ ಕಡೆ ಈ ಕಡೆ ಬರ್ರಿ,
ಬರ್ರಿ ಉಮೇಶ್.
ಉಮೇಶ ಬಾ.
ಮೇಲೆ ಕೆಳಗಡೆ ಎಲ್ಲ ನಿಂತ್ಕೊಳ್ಳಿ, ಅಗಲ ಮಾಡ್ಕೊಬೇಡಿ, ಹಿಂದೆ ನಿಂತ್ಕೊಳ್ಳಿ.
ಹಾಂ.
ಎಷ್ಟು ಎಕರೆ ಜಮೀನುಗಳಿಗೆ ದಾರಿ ಇಲ್ಲ?
ಒಂದು 100 ಎಕರೆ ಸರ್.
ಬಂಧುಗಳೇ ನಮಸ್ಕಾರ. ನಮ್ಮ ಜೊತೆಗಿರುವಂತವರು ಕೋಣನಕೇರಿಯ ಸಾಮಾನ್ಯ ರೈತರು, ಒಂದು ರೀತಿಲಿ ಬಡ ರೈತರು. ಇದು ಕೋಣನಕೇರಿ ಅನ್ನುವಂತಹದ್ದು ಶಿಗ್ಗಾಂವ್ ತಾಲೂಕಿನ ದುಂಡ್ಸಿ ಹೋಬಳಿಯ ಒಂದು ದೊಡ್ಡ ಗ್ರಾಮ. ಆ ಗ್ರಾಮದ ಪಕ್ಕದಲ್ಲಿನೇ ಅರಣ್ಯ ಭೂಮಿನೂ ಇದೆ ಅಲ್ವಪ್ಪ? ಅರಣ್ಯ ಭೂಮಿ ಎಲ್ಲ ಇದೆ. ಅರೆಮಲೆನಾಡು ತುಂಬಾ ಫಲವತ್ತಾದಂತಹ ಭೂಮಿ. ಈ ಸಲ ಅಂತೂ ತುಂಬಾ ಜಾಸ್ತಿನೇ ಮಳೆ ಬಂದು ಬಹಳ ಜನರಿಗೆ ಬೆಳೆ ಹಾನಿನೂ ಆಗಿದೆ. ಆದ್ರೆ ವಿಚಾರ ಅದಕ್ಕಿಂತ ಮುಖ್ಯವಾಗಿ ನಮ್ಗೆಲ್ಲಾ ಗೊತ್ತಿರೋ ಹಾಗೆ ಹಳ್ಳಿಗಳಲ್ಲಿ ಮೊದಲು 10 ಎಕರೆ 20 ಎಕರೆ ದೊಡ್ಡ ದೊಡ್ಡ ಕುಟುಂಬಗಳಿಗೆ ಜಮೀನು ಇರ್ತಾ ಇತ್ತು. ರಸ್ತೆಗಳನ್ನು ಎಲ್ಲಾ ಕುಟುಂಬ ಎಲ್ಲಾ ಹಿಂದಿನ ಹೊಲಗಳಿಗೆ ಹೋಗೋದಕ್ಕೂ ಅನುಕೂಲ ಇರ್ತಾ ಇತ್ತು. ಈ ಕಳೆದ 40-50 ವರ್ಷಗಳಿಂದ ಆ ಜಮೀನುಗಳು ವಿಂಗಡಣೆ ಆಗಿ ಹಿಂದೆ ಇದ್ದವರಿಗೆ ದಾರಿ ಇಲ್ಲ. ಆದ್ರೂ ರೂಢಿಗತವಾಗಿ ಮೊದಲಿಂದ ಏನ್ ದಾರಿ ಇತ್ತು ಅದನ್ನ ಈಗಲೂ ಬಳಸ್ತಿದ್ದಾರೆ. ಆದ್ರೆ ಈಗ ಜಮೀನಿಗೆ ತುಂಬಾ ಬೆಲೆ ಬಂದ ಕಾರಣಕ್ಕಾಗಿ ಮತ್ತೆ ಅದು ಜಮೀನುಗಳನ್ನ ಮಾರ್ಕೊಂಡು ಬೇರೆ ಯಾರೋ ದುಡ್ಡಿರುವಂತ ಶ್ರೀಮಂತರು ಬಂದು ಆ ಕಾಂಪೌಂಡ್ ಹಾಕೊಳ್ಳುವಂತ ಕಾರಣಕ್ಕಾಗಿ ಈ ತರ ಹೊಸ ರೀತಿಯ ಒಂದು ಬೆಳವಣಿಗೆಗಳ ಕಾರಣಗಳಿಂದಾಗಿ ಹಿಂದಿನ ಜಮೀನುಗಳು ಹೊಲಗಳವರಿಗೆ ಗದ್ದೆಗಳವರಿಗೆ ರಸ್ತೆನೇ ಇಲ್ಲದಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಹಾಗಾಗಿ ಇದನ್ನೆಲ್ಲ ಮನಗಂಡಿರುವಂತ ಸರ್ಕಾರ ಒಂದು ವೈಚಾರಿಕವಾಗಿ ಯೋಚನೆ ಮಾಡಿ ಇದಕ್ಕೆ ಒಂದು ಸಾಮಾನ್ಯ ಪ್ರಜ್ಞೆಯನ್ನ, ಕಾಮನ್ ಸೆನ್ಸ್ ನ ಬಳಸಿ ರೂಢಿಗತವಾಗಿದ್ದಂತಹ ದಾರಿಯನ್ನ ಕೃಷಿ ಚಟುವಟಿಕೆಗಳಿಗೆ ಬಳಸ್ತಿದ್ದಂತಹ ಬಂಡಿ ದಾರಿಯನ್ನ ಯಾರಿಗೂ, ಅವ್ರ ಮುಂದಿನ ಹೊಲದವ್ರು ಇರ್ಲಿ ಹಿಂದಿನ ಹೊಲದವ್ರು ಇರ್ಲಿ, ಅದನ್ನ ಮುಚ್ಚಬಾರದು. ಹಿಂದಿನ ರೈತರು ಹೋಗೋದಿಕ್ಕೆ ಅವರಿಗೆ ಹಕ್ಕು ಇದೆ ಮತ್ತೆ ಅವಕಾಶನಿದೆ. ಇದನ್ನ ಯಾರಾದ್ರೂ ತಡೆದ್ರೆ ಅವ್ರ ಮೇಲೆ ನಾವು ಕಾನೂನು ಕ್ರಮ ತೆಗೆದುಕೊಳ್ತೀವಿ ಅಂತೆಲ್ಲ ಸ್ಪಷ್ಟವಾಗಿ ಹೇಳಿದೆ. ಆದ್ರೆ ಈ ಮಾಹಿತಿ ಬಹಳ ಜನರಿಗಿಲ್ಲ. ಆಮೇಲೆ ಈ ಮುಂದೆ ಇರುವಂತವ್ರು, ಈಗ ನಮ್ದು ಒಂದು ನನ್ನದೇ ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ ನಮ್ಮದೂ ಜಮೀನು ಹಾಗೆ ಇದೆ. ನಮ್ಮ ಹೊಲದಲ್ಲಿ ಬಂಡಿ ದಾರಿ ಇದೆ, ರೂಢಿಗತವಾಗಿರೋದಿದೆ. ನಾವೀಗ ಅದನ್ನು ಮುಚ್ಚಿದ್ರೆ ನಾವು ಅದಕ್ಕೆ ಪರ್ಯಾಯವಾಗಿ ಏನಾದ್ರು ವ್ಯವಸ್ಥೆ ಮಾಡ್ಬೇಕು, ಇಲ್ಲಾಂದ್ರೆ ಮುಚ್ಚಿದ್ರೆ ಮುಂದೆ ಹೋಗುವಂತವ್ರು ಹೇಗೆ ಹೋಗ್ತಾರೆ? ಹಾಗಾಗಿ ಇದು ನನಗೆ ಅವ್ರಿಗೆ ಆಗ್ತಿರೋದು ಅಂತಲ್ಲ. ಆದ್ರೆ ರೈತರ ಜಮೀನೂ ತುಂಬಾ ಬೆಲೆ ಬಾಳುವ ಆಗೋ ಕಾರಣದಿಂದಾಗಿ ಮತ್ತೆ ಅದರಲ್ಲೊಂದಷ್ಟು ರಾಜಕೀಯನೂ ನುಸುಳಿರುತ್ತೆ. ಹಿಂದ್ಗಡೆ ಇದ್ದವರು ನಮ್ಮ ಬೆಂಬಲಿಗರಲ್ಲ, ಅಥವಾ ಅವ್ರ ಬೆಂಬಲಿಗರು ಇವ್ರ ಬೆಂಬಲಿಗರು, ಮುಂದೆ ಇರೋ ನೀನು ಅಡ್ಡ ಹಾಕು, ಜಮೀನ್ ಒಳಗಡೆ ಏನು ಪೈಪ್ ಹಾಕ್ಸ್ಬೇಡ, ಹಾಗೆ ಹೀಗೆಲ್ಲ ನಡೀತಿರುತ್ತೆ ವಿಚಾರ. ಇದೇ ತರದ ವಿಚಾರದಲ್ಲಿ ಇವರು ಕೋಣನಕೇರಿ ಗ್ರಾಮಸ್ಥರು ಸುಮಾರು 100 ಎಕರೆ ಜಮೀನು ಇರುವಂತ ಒಂದು 35-40 ಕುಟುಂಬಗಳ 30-40 ಕುಟುಂಬಗಳ ಸರ್ವೆ ನಂಬರ್ಗಳಿಗೆ ಹಿಂದೆ ಕೋಣನಕೇರಿಯಲ್ಲಿ ರಸ್ತೆಯಿಂದ ಅವ್ರು ಹೊರಗಡೆ ಹೋಗೋದಿಕ್ಕೆ ಅದರ ಮುಂದ್ಗಡೆ ಮೇಲ್ಗಡೆ ಇರುವಂತವರು ಬಿಡ್ತಾ ಇಲ್ಲ.
ಹೌದು ಸರ್.
ಹಿಂದೆ ಇರೋರೆಲ್ಲ ಕೆಲವೊಂದೊಬ್ರು ಬಿಟ್ಟಿದ್ದಾರೆ, ಯಾಕಂದ್ರೆ ಅವರು ಮುಂದೆ ಇರೋರು ಬಿಟ್ಟರೆ ಅವರು ಹಿಂದೆ ಬಿಡೋಕ್ಕಾಗೋದು. ಒಬ್ರು ಯಾವ್ದೋ ಕಾರಣಗಳಿಂದಾಗಿ ಬಿಟ್ಟಿಲ್ಲ. ಅವ್ರದ್ದು ಆಗ್ಲೇ ಹೇಳ್ದಂಗೆ ನಾನೇನು ಅವ್ರು ತಪ್ಪು ಅಂತ ಹೇಳೋದಿಲ್ಲ, ಆದ್ರೆ ಅವ್ರಿಗೂ ಸರಿಯಾಗಿ ಕಾನೂನಿನ ಮಾಹಿತಿ ಇಲ್ಲದೆ ಇರ್ಬೋದು, ಅಥವಾ ಬೇರೆ ಕಾರಣಗಳು ಇರಬಹುದು, ಅದರಲ್ಲಿ ಪ್ರಭಾವಿನೂ ಆಗಿರ್ಬೋದು, ನಾನು ಯಾರೇನ್ ಮಾಡ್ಕೊಳ್ತಾರೆ ಅನ್ನೋದಿರ್ಬೋದು. ಆದ್ರೆ ಇವ್ಯಾವನು ನೀವು ಒಳ್ಳೆ ಕಾರಣಗಳಿಗಾಗೆ ಮಾಡಿ, ಕೆಟ್ಟ ಕಾರಣಗಳಿಗಾಗೆ ಮಾಡಿ, ಕಾನೂನು ಏನಿದೆಯೋ ಅದನ್ನ ಪಾಲಿಸಲೇಬೇಕು. ನಿಮ್ಮದು you may have your own reasons, it doesn't matter. ಮಿಕ್ಕವ್ರಿಗೆ ತೊಂದರೆ ಆಗಬಾರ್ದು ಅನ್ನುವಂಥದ್ದು. ಹಾಗಾಗಿ ಇವತ್ತು ಬಂದಿದ್ರು. ಪಾಪ ಒಂದು ವರ್ಷ 2 ವರ್ಷದಿಂದ ಅರ್ಜಿಗಳ ಮೇಲೆ ಅರ್ಜಿಗಳು ಕೊಡ್ತಾನೆ ಇದ್ದಾರೆ. ಒಂದು 6 ತಿಂಗಳು ವರ್ಷದಿಂದ DC ಜನಸ್ಪಂದನ ಕಾರ್ಯಕ್ರಮ ನಡೆದಾಗ ಅಲ್ಲೂ ಕೊಟ್ಟು DC ಮೌಖಿಕವಾಗಿ ತಹಸೀಲ್ದಾರ್ಗೆ ಹೇಳಿದ್ರು. ತಹಸೀಲ್ದಾರರು ಅದ್ರ ಬಗ್ಗೆ ಏನ್ ಕ್ರಮ ಕೈಗೊಂಡಿದ್ರು ಗೊತ್ತಿಲ್ಲ. ಆದ್ರೆ ಇವತ್ತು ಅವರು ನಮ್ಮ ಹತ್ರ ನಿನ್ನೆ ಬಂದು ಊರಿನ ಗ್ರಾಮಸ್ಥರನ್ನೆಲ್ಲ ಕರ್ಕೊಂಡು ಬಂದು ಹೇಳಿದ ಕಾರಣಕ್ಕಾಗಿ ನಾನು ಇಂಥದ್ದು ಹಲವಾರು ಕಡೆ ನೋಡ್ತಿರೋದ್ರಿಂದ ಈ ಮೂಲಕ ಇಡೀ ಕ್ಷೇತ್ರದಲ್ಲಿ, ಇಡೀ ರಾಜ್ಯದಲ್ಲಿ ಒಂದಷ್ಟು ಜಾಗೃತಿ ಆಗಲಿ ಅಂತ ಈ ವಿಡಿಯೋ ಮಾಡೋದಕ್ಕೆ ಮಾಡ್ತಾ ಇದ್ದೀವಿ. ಮತ್ತು ಇವತ್ತು ನಾನೇ ಅದನ್ನ ಮಾತಾಡ್ಸೋಣ, ತಿಳ್ಕೊಳ್ಳೋಣ ಅಂತ ತಹಸೀಲ್ದಾರ್ ಕಚೇರಿಗೆ ಬಂದಿದ್ವಿ. ಈಗ ಅವರು ತಹಸೀಲ್ದಾರರು ತಕ್ಷಣ ದುಂಡಿಸಿ ಹೋಬಳಿಗೆ ಬರುತ್ತೆ ಅದು. ದುಂಡಸಿ ಹೋಬಳಿಯ ರೆವಿನ್ಯೂ ಇನ್ಸ್ಪೆಕ್ಟರ್ ಸಜ್ಜನ್ ಅನ್ನುವಂಥವ್ರು ಇಲ್ಲೇ ಇದ್ರು. ಅವರಿಗೆ ಕರೆಸಿದ ತಕ್ಷಣ ಇದನ್ನ ನೋಡಿ ಪರಿಶೀಲನೆ ಮಾಡಿ ಯಾವ ರೈತರು ಇವ್ರಿಗೆ ಅಡ್ಡ ಹಾಕ್ತಾ ಇದ್ದಾರೆ ಅವ್ರ ಜೊತೆ ಮಾತಾಡಿ ಇದು ತೊಂದರೆ ಆಗದಿರುವಾಗ ಮಾಡಿ ಒಂದು ವರದಿ ಕೊಡಿ ಅಂತ ಏನೋ ಹೇಳಿದ್ದಾರೆ. ಇವತ್ತು ಶುಕ್ರವಾರ, ನಾಳೆ ಶನಿವಾರ ಮತ್ತು ಭಾನುವಾರ. ಶನಿವಾರ ಅರ್ಧ ದಿವಸದ, ನಾಳೆ ಕಚೇರಿ ಇದೆಯೋ ಇಲ್ಲ ಗೊತ್ತಿಲ್ಲ, ಸರ್ಕಾರಿ ರಜಾ ಇಲ್ಲ, ನಾಳೆ ಇದೆ, ಭಾನುವಾರ. ಹಾಗಾಗಿ 2 ದಿವಸ ಸಮಯ ಕೊಟ್ಟಿದ್ದೀವಿ. ಆ ಮಧ್ಯದಲ್ಲಿ ಇವೆಲ್ಲ ಆಗುತ್ತೆ. ಇದು ನಾನು ಅವರಿಗೆ ತಹಸೀಲ್ದಾರರಿಗೆ ಮತ್ತು RIಗೂ ಏನ್ ಹೇಳಿದ್ದೀನಿ, ನೀವು ಈ ತರದ ಸಹಾಯವನ್ನ ಅಥವಾ ಕೆಲಸವನ್ನ ನಿಮ್ಮ ಕರ್ತವ್ಯವನ್ನ ಮಾಡಲಿಲ್ಲ ಅಂದ್ರೆ ಊರುಗಳಲ್ಲಿ ಗಲಾಟೆ ಆಗುತ್ತೆ, ಗಲಭೆ ಆಗುತ್ತೆ, ಕಾನೂನು ಮತ್ತು ಸುವ್ಯವಸ್ಥೆ ಕೆಡುತ್ತೆ. ಯಾರ ಕಾರಣದಿಂದಾಗಿ? ನಿಮ್ಮ ಕಾರಣದಿಂದಾಗಿ, ನಿಮ್ಮ ಕರ್ತವ್ಯ ಲೋಪದ ಕಾರಣದಿಂದಾಗಿ ಅಂತ ಹೇಳಿದ್ದೀನಿ. ಇವರಿಗೆಲ್ಲ ಈಗ ಶಿಗ್ಗಾಂವ್ ಸವಣೂರಲ್ಲಂತೂ ಅಧಿಕಾರಿಗಳು ಬಹಳ ಸ್ಪಷ್ಟವಾಗಿ ಅವರ ಜವಾಬ್ದಾರಿಗಳೇನು, ಅವರ ಹಕ್ಕುಗಳೇನು, ಅವರು ಯಾವ ರೀತಿ ಕರ್ತವ್ಯ ನಿರ್ವಹಣೆ ಮಾಡಬೇಕು ಅನ್ನೋದನ್ನ ಬಹಳ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಯಾಕಂದ್ರೆ ನಿರಂತರವಾಗಿ 3 ತಿಂಗಳುಗಳಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇಲ್ಲಿ ಕೇವಲ ಜನರನ್ನಷ್ಟೇ ಅಲ್ಲ, ಅಧಿಕಾರಿಗಳನ್ನು ಸೆನ್ಸಿಟೈಸ್ ಮಾಡ್ತಾ ಅವರ ಜವಾಬ್ದಾರಿ ಮತ್ತು ಹಕ್ಕುಗಳನ್ನು ಮನವರಿಕೆ ಮಾಡಿಕೊಡ್ತಾ ಇದೆ. ಹಾಗಾಗಿ ಶಿಗ್ಗಾಂವ್ ಮತ್ತು ಸವಣೂರಲ್ಲಿ ಅಧಿಕಾರಿಗಳನ್ನು ಸ್ಪಂದಿಸ್ತಿದ್ದಾರೆ. ಕೆಲವೊಮ್ಮೆ ಯಾರು ಕೇಳಲಿಲ್ಲ ಅಂದಾಗ ಒಂದು ರೀತಿಯಲ್ಲಿ ಲೋಪಗಳಾಗುತ್ತೆ ಅಥವಾ ಕೆಲಸಗಳನ್ನ ಮುಂದಕ್ಕೆ ಹಾಕ್ತಾರೆ. ಆದ್ರೆ ನಾವು KRS, ವಿಶೇಷವಾಗಿ KRS ಪಕ್ಷದವ್ರು ಹೇಳಿದಾಗಂತೂ ಬಹಳ ಸೌಜನ್ಯದಿಂದ ಮತ್ತು ಜವಾಬ್ದಾರಿಯಿಂದ ನಡ್ಕೊಳ್ತಾ ಇದ್ದಾರೆ. ಅವರಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ. ಈಗ ಇವ್ರಿಗೂ ಅಷ್ಟೇ, ಕೋಣನಕೇರಿ ಅವರು ನಿಮಗೆ ಈಗಾಗಲೇ ಹೇಳಿದ ಹಾಗೆ ತಹಸೀಲ್ದಾರ್ ಗಮನಕ್ಕೆ ತಂದಿದ್ದೀವಿ. ಅವ್ರು ಹೇಳಿರೋದು ಎಲ್ಲ ರೆಕಾರ್ಡ್ ಆಗಿದೆ. ಅಧಿಕಾರಿಗಳಿಂದ ಏನ್ ತರ್ತೀವಿ ಅಂತ ಮಾಹಿತಿನೂ ತರಿಸ್ಕೊಳ್ತಾರೆ. ನಿಮಗೆ ಆ ದಾರಿ ನಿಮ್ಮ ಹಕ್ಕು. ರೂಢಿಗತವಾಗಿ ಪಾರಂಪರಿಕವಾಗಿ ನಿಮ್ಮ ತಾತ ಮುತ್ತಾತರು ಬಳಸ್ತಿದ್ದಿದ್ದು. ಮೇಲ್ಗಡೆ ಇರೋರು ಹಾಗೆ ಹಾಕೊಂಡ್ಬಿಟ್ರೆ ಹಿಂದ್ಗಡೆ ಇರೋರ್ದು ಏನಾಗ್ಬೇಕು? ಅದಕ್ಕೆಲ್ಲ ಅವಕಾಶ ಇಲ್ಲ ಕಾನೂನಲ್ಲಿ. ಎಲ್ರಿಗೂ ನ್ಯಾಯ ಸಿಗಬೇಕು, ಎಲ್ರಿಗೂ ಅದು ಆಕ್ಸೆಸ್. ಈ ರಸ್ತೆ ಅನ್ನೋ ಸಾರ್ವಜನಿಕ ರಸ್ತೆ ಅನ್ನೋದು ಮುಂದ್ಗಡೆ ಇರೋ ಜಮೀನವನ್ಗಲ್ಲ, ಹಿಂದ್ಗಡೆ ಇರೋನ್ಗೂ ಸೇರಿ ಇದಕ್ಕೆ ಟಾರ್ ಹಾಕಿರೋದು. ರಸ್ತೆ ಮಾಡಿರೋದು ಏನಕ್ಕೆ? ಎಲ್ಲಿ ಮಠ ಅದು ಅವಕಾಶ ಇದೆಯೋ ಅವ್ರಿಗೆಲ್ರಿಗೂ ಅನುಕೂಲ ಆಗಲಿ ಅಂತ.
ಎಲ್ಲರಿಗೂ ಇದು
ಬರೀ ಇವನ್ಗೆ ಹಾಕೋಂಗಿದ್ರೆ ಸರ್ಕಾರದ ನಮ್ಮ ನಿಮ್ಮೆಲ್ಲರ ತೆರಿಗೆ ಹಣದಲ್ಲಿ ಲಕ್ಷಾಂತರ ಕೋಟ್ಯಂತರ ರೂಪಾಯಿ ಖರ್ಚು ಮಾಡಿ ಅವನ ಹೊಲಕ್ಕೆ ಹಾಕಿರೋದಲ್ಲ ರಸ್ತೆ.
ಅನುಕೂಲ ಆಗುತ್ತೆ.
ಅದು ಹಿಂದೆ ಇರೋರ್ಗೆಲ್ರಿಗೂ ಅನುಕೂಲವಾಗಲಿ ಅಂತ ಹಾಕಿರೋದು. ಹಾಗಾಗಿ ಮುಂದೆ ಇರುವಂತವ್ರು ಬಿಟ್ಕೊಡ್ಬೇಕು, ಅದು ಸಾಮಾನ್ಯವಾದ ವಿಚಾರ. ಹಾಗಾಗಿ ನೀವು ಬಂದಿದ್ದು ಏನಪ್ಪ, ಅಶ್ವಥ್, ರಮೇಶ್ ಸೇರಿದಂತೆ ನೀವೆಲ್ಲ ಏನ್ ನಿನ್ನೆ ಬಂದಿದ್ದೀರಾ, ಎಲ್ರಿಗೂ ವಿಚಾರ ತಿಳಿಸಿ ಗಲಾಟೆ ಮಾಡ್ಕೊಳಕ್ ಹೋಗ್ಬೇಡಿ. ಮೇಲ್ನವರು ನಿಮ್ಮೆಲ್ಲ ದೋಸ್ತುಗಳು ಅಂತ ಹೇಳ್ತಾ ಇದ್ರಿ, ಅವ್ರ ಹತ್ರನೂ ಮಾತಾಡ್ತಾರೆ, ಅವ್ರು ಮಾತಾಡಿ ಬಗೆಹರಿಸ್ತಾರೆ. ಪರಿಶಾಂತವಾಗಿ ಬಗೆಹರಿಸ್ಕೊಳ್ಳಿ. ಸತ್ಯ ನ್ಯಾಯಕ್ಕಾಗಿ ನಿಮಗೆ ನಾವು ಹೇಗೆ ಸಹಾಯ ಮಾಡ್ತಾ ಇದ್ರು ಅದೇ ರೀತಿಯಲ್ಲಿ ನೀವು ಇನ್ನೂ 4 ಜನಕ್ಕೆ, ನಿಮ್ಮೂರಲ್ಲಿ ರೇಷನ್ ಕಾರ್ಡ್ ಇಲ್ಲದೆ ಇರೋರಿಗೆ, ಯಾವುದೋ ಒಂದು ಯೋಜನೆ ಭಾಗ್ಯ ಬರದೇ ಇದ್ದಂಥವ್ರಿಗೆ, ಕಷ್ಟದಲ್ಲಿರುವಂತವ್ರಿಗೆ, ರೈತರ ಸಂಕಷ್ಟಗಳಿಗೆ, ನಿಮಗೆ ಬೆಳೆ ಹಾನಿ ಆಗಿಲ್ಲ, ನಿಮ್ಮ ಪಕ್ಕದ ಬೆಳೆ ಹಾನಿ ಆಗಿದೆ, ಅವನಿಗಾಗಿನೂ ನಾವು ಹೋರಾಡ್ಬೇಕು. ಏನಪ್ಪ ಅದೇ ತಾನೇ ನಾವು ಮಾಡ್ತಿರೋದು?
ಹೌದು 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 ಸರ್.
ಏನ್ರಯ್ಯ, ಸ್ವಾರ್ಥಿಗಳಾಗಬಾರ್ದು, ಸ್ವಾರ್ಥಿಗಳಾಗ್ಬೇಡಿ, ದುಷ್ಟರಾಗ್ಬೇಡಿ, ದುರಭ್ಯಾಸ ಇಟ್ಕೋಬೇಡಿ, ದುಷ್ಟ ಸಹವಾಸ ಮಾಡ್ಬೇಡಿ, ಒಳ್ಳೆಯವ್ರನ್ನ ಬೆಂಬಲಿಸಿ. ಆಯ್ತೇನ್ರಪ್ಪ? ಒಳ್ಳೇದಾಗ್ಲಿ, ಧನ್ಯವಾದ.